ಹಾಯ್ ಜನರೇ, ನಾನು ಯಾರನ್ನ ಮೀಟ್ ಮಾಡಿದ್ದೀನಿ ಗೊತ್ತಾ? ನಮ್ಮ ಬಾಯ್ ಫ್ರೆಂಡ್ ಮುತ್ತುನ ಮೀಟ್ ಮಾಡಿದ್ದೀನಿ. ಸೊ ಎಲ್ಲಾರು ಕೇಳ್ತಾ ಇದ್ರಿ, ಅಕ್ಕ ನಿಮ್ಮ ಲವ್ ಹೇಗೆ ಸ್ಟಾರ್ಟ್ ಆಯಿತು ಅಂತೆಲ್ಲ ಕೇಳ್ತಾ ಇದ್ರಿ. ಇವಾಗ ಹೇಳ್ತಾ ಇದ್ದೀನಿ ನೋಡಿ ಜನರೇ, ಓಕೆನಾ? ಕ್ಲಾರಿಫಿಕೇಶನ್.
ದಚ್ಚು, ಇದು ನಿನಗೆ ನ್ಯಾಯನ ದಚ್ಚು? ಹೇಳು. ನಂದು ಸುನಿಲ್ದು ಬರೀ ಫ್ರೆಂಡ್ ಅಷ್ಟೇ. ಬೇಕಿದ್ರೆ ಸುನಿಲ್ ನಾನ ಕೇಳು ದಚ್ಚು, ಬೇಕಿದ್ರೆ ಫ್ರೆಂಡ್ ಅಷ್ಟೇ. ನಮ್ಮಿಬ್ರು ಲವರ್ ಅಲ್ಲ, ಲವರ್ಸು ಅಲ್ಲ, ನಮ್ ಫ್ರೆಂಡ್ ಅಷ್ಟೇ ದಚ್ಚು. ನಿನ್ ನ್ಯಾಯನ ಹೇಳು ದಚ್ಚು. ಈ ತರ ಎಲ್ಲ ಮಾಡ್ಬಿಟ್ಟು ಇವಾಗ ಲಿಖಿತ್ ಹತ್ರ ಕುತ್ಕೊಂಡು ಈ ತರ ಲೈವಲ್ಲಿ ಬಂದು ನಾನು ಈ ತರ ಎಲ್ಲ ಹೇಳ್ತಾನಲ್ಲ, ನ್ಯಾಯನ ಇದು ಜನರೇ? ನ್ಯಾಯನ ಹೇಳಿ. ಈ ತರ ಎಲ್ಲ ಮಾಡ್ತಾನಲ್ಲ, ಲೈವಲ್ಲಿ ಬಂದು ಹಿಂಗ್ ಕುತ್ಕೊಂಡು ಹೇಳ್ತಾವನಲ್ಲ, ನನಗೆ ಏನು ನನಗೆ ಇಷ್ಟು ಬೇಡವಾಗಿ ಕೀಳಾಗಿ ನೋಡ್ತಾನಲ್ಲ ಒಂದ್ ಹೆಣ್ಮಗುನ ಎಲ್ಲ ಕೀಳಾಗಿ ನೋಡು. ಲಿಖಿತ್ ಬ್ರೋ, ನಿಮ್ಗೆ ಗೊತ್ತು ಬ್ರೋ, ನಾನು ಏನು ಅಂತ ನಿನಗೆ ಗೊತ್ತು ಬ್ರೋ. ನಾನು ಆ ಥರ ಎಲ್ಲ ಬೇಕು ನಿನ್ ಫ್ರೆಂಡ್ ದಚ್ಚುನ ಕೇಳಿ ಹೇಳ್ತಾನೆ, ದಯವಿಟ್ಟು ದಚ್ಚುನ ಕೇಳಿ ಹೇಳ್ತಾನೆ. ಸುನೀಲ್ ನನ್ ಹೆಂಗೆ, ನೀವೆಲ್ಲ ಹೆಂಗೆ ಹೇಳಿ, ದಚ್ಚು ಹೆಂಗೆ ನನಗೆ ಫ್ರೆಂಡು, ಸುನೀಲ್ ಹಾಗೆ ಫ್ರೆಂಡು. ದಯವಿಟ್ಟು ಸುನೀಲ್ಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಬೇಕಿದ್ರೆ ಐಡಿನೂ ಮೆನ್ಷನ್ ಮಾಡ್ತೀನಿ, ಕೇಳಿ ಜನರೇ. ದಯವಿಟ್ಟು ನನಗೂ ಅವನಿಗೆ ಯಾವ ಸಂಬಂಧ ಇಲ್ಲ. ನನ್ನ ಬಿಟ್ಟೋಗಕ್ಕೆ ಏನೇನೋ ನನಗೆ ಆಗ್ತಾ ಇಲ್ಲ ಜನರೇ, ನನಗೆ ಆಗ್ತಾ ಇಲ್ಲ. ದಚ್ಚು ಏನೋ ಇದು ಈ ತರ ನಿನಗೆ ಸಪೋರ್ಟ್.
ನನಗೆ ನಾನು ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ. ನನಗೆ ಆಗ್ತಾ ಇಲ್ಲ ಇರಕ್ಕೆ, ಒಂಥರ ಮರೆಯಕ್ಕೆ ಆಗ್ತಾ ಇಲ್ಲ. ಈ ತರ ಇನ್ಸಿಡೆಂಟ್ಸ್ ಆಯ್ತಲ್ಲ ನನ್ನ ಜೀವನ.
ಅಲ್ಲ, ಈ ಜನಕ್ಕೆ ಬುದ್ಧಿ ಐತಾ ಇಲ್ಲ ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಕಿಪ್ಪಿ ಕೀರ್ತಿ ಅಂತೆ, ಲವ್ ಅಂತೆ, ವಿಡಿಯೋ ಅಂತೆ. ಈ ಫೋನೇ ಮುಟ್ಟಕ್ಕೆ ಬೇಜಾರಾಗಿದೆ. ಒಂದು ವಾರದಿಂದ ಹೇಳ್ತಾ ಇದ್ದೀನಿ, ಫೋನ್ ನೋಡೋಕ್ಕೆ ಒಂಥರ ಆಗ್ತಾಯಿದೆ, ವೀಡಿಯೋ ಮಾಡೋಕ್ಕೆ ಒಂಥರ ಆಗ್ತಾಯಿದೆ. ಎಂಥ ವೀಡಿಯೋ ಮಾಡಿ ಹಾಕಿದರೂ ವ್ಯೂಸ್ ಕೂಡ ಬರ್ತಾ ಇಲ್ಲ, ಯಾರೂ ಕೂಡ ನೋಡ್ತಾನೆ ಇಲ್ಲ. ಒಬ್ಬ ಒಳ್ಳೊಳ್ಳೆ ಒಂದು ಏನೋ ವಿಚಾರಗಳು ಬರ್ತಾ ಇದ್ದಾವೆ ಫೋನಲ್ಲಿ, ಯಾರೋ ಒಂದು ಪೋಸ್ಟ್ ಹಾಕಿದ್ರೆ ನೋಡ್ತಾ ಇಲ್ಲ. ಎಲ್ಲರೂ ನೋಡ್ತಿರೋದು ಈ ಕಿಪ್ಪಿ ಕೀರ್ತಿ ಲವ್ ಸ್ಟೋರಿನೇ ನೋಡ್ತಿದ್ದಾರೆ. ಅದು ಏನು ಅವಶ್ಯಕತೆ ಐತಾ ಅಮ್ಮ? ಕಿಪ್ಪಿ ಕೀರ್ತಿ ತಾಯಿ ಸಾಕು, ನಿನ್ನ ಅವತಾರಗಳನ್ನ ಸ್ಟಾಪ್ ಮಾಡಿಬಿಡಮ್ಮ. ಮಾಡಿರೋದು ಎಲ್ಲ ಮಾಡಿ ನೀನೊಂದು ಫೇಮಸ್ ಆದೆ ಅಂತೇಳಿ ಆಡಬಾರ್ದು ಆಟ ಆಡಿ, ಕುಣಿಬಾರ್ದು ಕುಣ್, ಮಾಡಬಾರ್ದು ವೀಡಿಯೋ ಮಾಡಿಕೊಂಡು ಮಾಡಿ ಇವಾಗ ಬಂದು ಈ ರೀತಿ ಹತ್ಕೊಂತ ಕೂತ್ಕೊಂಡು ಸೋಷಿಯಲ್ ಮೀಡ್ಯಾದಲ್ಲಿ ಫೇಮಸ್ ಆಗಬೇಕಪ್ಪ ಜನ. ಈ ರೀತಿ ಎಲ್ಲ ಮಾಡ್ಕೊಂಡು ಫೇಮಸ್ ಆಗಕ್ಕೆ ಬೇಕಾ? ಛೀ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ಏನಪ್ಪ ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ, ಸೊ ನೀವು ನೋಡಿದ್ರಿ, ನಾನು ಹಾಕಿರೋ ಪೋಸ್ಟು ನೀವೆಲ್ಲ ನೋಡಿದ್ರಿ ಅನ್ಕೊತೀನಿ, ಕಿಪ್ಪಿ ಕೀರ್ತಿ. ಸೊ ಹೌದು, ನಾನು ಕಿಪ್ಪಿ ಕೀರ್ತಿ ಬಗ್ಗೆನೇ ಮಾತಾಡಬೇಕು ಅಂತ ಇದ್ದೀನಿ. ಸೊ ಏನು ಮಾತಾಡಬೇಕಪ್ಪ ಅಂತ ಹೇಳಿದರೆ, ಸೊ ನನಗೆ ಬೇಜಾರಾಯಿತು. ಯಾವ ವಿಚಾರಕ್ಕಪ್ಪ ಅಂತ ಹೇಳಿದರೆ, ಈ ಯಾಕೆ ಹಿಂಗೆ ಆಡ್ತಾರೆ ಈ ಸೋಷಿಯಲ್ ಮೀಡ್ಯಾದಲ್ಲಿ ಜನಗಳು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಏನಾಗಿದೆ ಅಂತ ಹೇಳಿದರೆ, ಈ ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ ಅಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಫೇಮಸ್ ಆಗಿದ್ದರು, ಯೂಟ್ಯೂಬಲ್ಲಿ ಅವ್ರ ವೀಡಿಯೋಸ್ ಬರ್ತಿದ್ರು. ಸೊ ಸೋಷಿಯಲ್ ಮೀಡ್ಯಾದಲ್ಲಿ ಸ್ವಲ್ಪ ಫೇಮಸ್ ಆಗಿರೋ ಹುಡುಗಿ. ಸೊ ಹೇಳ್ಕೋಬೇಕು ಅಂದ್ರೆ ಅಂತ ಏನೋ, ಸೊ ಅವರವರು ಸೌಂದರ್ಯ ಅವರಿಗೆ ಹೆಚ್ಚು. ಸೊ ಅವಳು ಇದರದ್ದು ನೋಡಿ ಕೆಲವೊಬ್ಬರು ಆಡ್ಕೊಳೋರು ಇದ್ದಾರೆ ಅವ್ರ ಬ್ಯೂಟಿ ಬಗ್ಗೆ, ಅವರ ಸೌಂದರ್ಯ ಅವರಿಗೆ ಹೆಚ್ಚು, ಯಾರನ್ನು ಸಹ ಅವರ ಸೌಂದರ್ಯದಿಂದ ಅಳೆಯೋಕ್ಕಾಗಲ್ಲ. ಇನ್ನು ಆಗಿರೋದು ಏನಪ್ಪ ಅಂತ ಹೇಳಿದರೆ, ಸೊ ಒಬ್ಬೊಬ್ಬರಿಗೆ ಲಕ್ ಅಂತಾರಲ್ವಾ, ಸೌಂದರ್ಯ ಇದ್ದರೆ ಅಷ್ಟೇ ಕೂಡ ಫೇಮಸ್ ಆಗಲ್ಲ, ಇಲ್ಲದ್ರೂ ಕೂಡ ಫೇಮಸ್ ಆಗಬಹುದು, ನಮ್ಮ ಪ್ರತಿಭೆ ಮೂಲಕ ನಾವು ತೋರಿಸ್ಬೋದು, ನಮ್ಮ ಪ್ರತಿಭೆ ಮೂಲಕ ಫೇಮಸ್ ಆಗ್ಬೋದು ಅಂತ ತಿಳಿಸ್ಕೊಟ್ಟಂಥ ಒಬ್ಬ ಪುಟ್ಟ ಹುಡುಗಿನೇ, ಪುಟ್ಟ ಹುಡುಗಿ ದೊಡ್ಡ ಹುಡುಗಿನೇ ಅಂತ ಹೇಳ್ಕೊಬೋದು ಕಿಪ್ಪಿ ಕೀರ್ತಿ. ಸೊ ಇವರ ಲೈಫಲ್ಲಿ ಏನಾಗಿದೆ ಅಂತ ಹೇಳಿದರೆ, ಸೊ ಅವರು ಒಂದು ಫೇಮಸ್ ಆಗಬೇಕು, ಅವರ ಪ್ರತಿಭೆಯನ್ನು ತೋರಿಸ್ಬೇಕು ಅಂದಾಗ ಅವರು ಆರಿಸ್ಕೊಂಡಿರೋದು ಸೊ ಸೋಷಿಯಲ್ ಮೀಡಿಯಾ ಆರಿಸ್ಕೊಂಡಿದ್ದಾರೆ. ಸೊ ಓಕೆ, ಸೋಷಿಯಲ್ ಮೀಡಿಯಾದಲ್ಲಿ ವೀಡಿಯೋ ಮಾಡ್ತಾಯಿದ್ರು, ಎಲ್ಲ ಮಾಡ್ತಾಯಿದ್ರು. ಓಕೆ, ಒಂದು ಹಂತದಲ್ಲಿ ಫೇಮಸ್ ಆದರು ಜನ, ಒಂದು ಹಂತದಲ್ಲಿ ಫೇಮಸ್ ಆದರು ಸೋಷಿಯಲ್ ಮೀಡಿಯಾದಲ್ಲಿ ಯಾರಾದರೂ ಅಂತ ಹೇಳಿದರೆ, ಸೊ ಅವರ ಫ್ಯಾನ್ಸು ತುಂಬ ಸಿಕ್ಕಾಪಟ್ಟೆ ಆಗ್ತಾರೆ. ಅದರಲ್ಲಿ ಒಳ್ಳೆಯವರು ಇರ್ಬೋದು, ಕೆಟ್ಟವರು ಇರ್ಬೋದು, ಬ್ಯಾಡ್ ಕಮೆಂಟ್ಸ್ ಇರ್ಬೋದು, ಗುಡ್ ಕಮೆಂಟ್ಸ್ ಇರ್ಬೋದು. ಸೊ ಇವರ ಲೈಫಲ್ಲಿ ಏನು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಇವರ ಜೊತೆ ಆಟ ಆಡೋಕ್ಕೆ ಫ್ರೆಂಡ್ ಆಗಿದ್ದರು, ಲವ್ ಮಾಡಿ ನಾಟಕ ಆಡಿದರು, ಸೊ ಇವ್ರ ಜೊತೆ ಇದ್ದು ಅವ್ರು ಫೇಮಸ್ ಆಗೋಕ್ಕೆ ನಾಟಕ ಆಡಿದರು, ಅದು ಗೊತ್ತಿಲ್ಲ. ಸೊ ಅವ್ರು ಪರ್ಸ್ನಲಿ ಏನೇ ಮಾಡ್ಕೊಂಡಿರ್ಬೋದು, ಅದರಲ್ಲಿ ಕೀರ್ತಿ ಕೂಡ ಏನೇ ಮಾಡ್ಕೊಂಡಿರ್ಬೋದು. ಕೀರ್ತಿ ನೋಡಮ್ಮ, ನಾನು ಹೇಳೋದಿಷ್ಟೇ ನಿನಗೆ. ಸೊ ಅವರು ನಿನ್ನ ಲೈಫಲ್ಲಿ ಬಂದ್ರ, ನೀನು ಫೇಮಸ್ ಆದ, ನಿನಗೆ ಫ್ರೆಂಡ್ ಆದ್ರ, ಸೊ ಹೋಗಲಿ ಲವ್ವರ್ ಆದ್ರ, ಓಕೆ, ಲವ್ ಮಾಡಿದ್ರ, ಓಕೆ. ಸೊ ಅವರು ನಿಜವಾಗಿಯೂ ನಿನ್ನನ್ನು ಪ್ರೀತಿ ಮಾಡಿಲ್ಲ, ಓಕೆನಾ? ಅವರು ಇಂಟೆನ್ಷನ್ ಏನು, ಸೊ ನೀನು ಫೇಮಸ್ ಆಗಿದೆ, ನಿನ್ನ ಜೊತೆ ನಾನು ಸ್ವಲ್ಪ ದಿನ ಇದ್ದರೆ ಫೇಮಸ್ ಆಗ್ಬೋದು, ಲವ್ವರ್ ಅಂದರೆ ಇನ್ನೂ ಫೇಮಸ್ ಆಗ್ಬೋದು ಅಂತ. ನೋಡು, ಲೈಫಲ್ಲಿ ಎಷ್ಟು ಜನಕ್ಕೆ ಲವ್ ಒಂದೇ ಜೀವನ ಅಲ್ಲ, ಎಷ್ಟು ಜನಕ್ಕೆ ಬ್ರೇಕಪ್ ಆಗಿಲ್ಲ. ಎಲ್ಲರೂ ನಿನ್ನ ಥರನೇ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಹಾಗಾಗಿದೆ ಹೀಗಾಗಿದೆ ಅಂತ ಹತ್ಕೊಂಡು ಕೂತ್ಕೊಂಡು ಇರೋ ಮ್ಯಾಟ್ರನ್ನೆಲ್ಲ ಹೇಳ್ಕೊಂಡು ತನ್ನ ಮರ್ಯಾದೆ ತನ್ನನ್ನೇ ಯಾರೂ ಹೆಣ್ಣು ತಗೊಳಲ್ಲ, ಓಕೆನಾ? ಆಗಿರುತ್ತೆ, ಎಲ್ಲರ ಲೈಫಲ್ಲೂ ಆಗಿರುತ್ತೆ. ಸೊ ನೀನು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿರ್ಬೋದು, ಹಾಗಂತ ನಿನ್ನ ಪರ್ಸ್ನಲ್ ಮ್ಯಾಟ್ರೆಲ್ಲ ತೊಗೊಂಬಂದು ಪ್ರತಿಯೊಬ್ಬರು ಒಂದು ಏನಾಗಿದೆನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಂದು ಇನ್ಸ್ಟಾಗ್ರಾಮ್ ತೆಗೆದ್ರು ಹಾಗೇನೆ, ಒಂದು ಯೂಟ್ಯೂಬ್ ತೆಗೆದ್ರು ಹಾಗೇನೆ, ಒಂದು ಫೇಸ್ಬುಕ್, ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲೂ ಬರೀ ಕಿಪ್ಪಿ ಕೀರ್ತಿ ಹೇಳೋದು, ಕಿಪ್ಪಿ ಕೀರ್ತಿ, ಆ ದಚ್ಚು, ಅವನು ಇವನು, ಇವೇ ಮಾತು. ಒಂದು ಮಕ್ಕಳು ಏನೋ ಒಂದು ಎಕ್ಸಾಮ್ ಟೈಮು ಏನೋ ಒಂದು ಫೋನಲ್ಲಿ ತೆಗೆದು ನೋಡ್ಕೊಡ್ಬೇಕು ಅನ್ನೋ ಥರನೂ ಇಲ್ಲ.
ಫೋನು ಆಗಾಗ್ಬಿಟ್ಟಿದೆ. ಪ್ರತಿ ಇದೇನಾ, ಇದು ಒಂದು ಮ್ಯಾಟ್ರಾ? ಕೀರ್ತಿ ಆಗಲಿ ಬೇರೆಯವ್ರಿಗಾಗಲಿ ಹೇಳೋದಿಷ್ಟೇ. ಏನದು ಎಲ್ಲ ಪೋಸ್ಟು ತಗೊತಾ ಇದ್ದೀರಾ, ಕಿಪ್ಪಿ ಕೀರ್ತಿ ಫೋಟೋ ಹಾಕ್ತಿದ್ದೀರಾ, ಕಿಪ್ಪಿ ಕೀರ್ತಿದು ಇದು ಮಾಡ್ತಿದ್ದೀರಾ, ಅದು ಅವನು ಹತ್ತಿರೋದು, ಅವಳು ಅಂದಿರೋದು, ಇವಳ ರೆಕಾರ್ಡು, ಅವ್ರ ರೆಕಾರ್ಡು, ಇದು ಅವಶ್ಯಕತೆ ಐತಾ ಹೇಳಿ ಜನಕ್ಕೆ? ಖಂಡಿತ ಅವಶ್ಯಕತೆ ಇಲ್ಲ. ಕಿಪ್ಪಿ ಕೀರ್ತಿ ಇದು ಈ ಲೈಫಲ್ಲಿ ಎಷ್ಟು ಜನಕ್ಕೆ ಏನಾಗಿಲ್ಲ ಹೇಳಿ ನೋಡೋಣ. ನೀವೇನು ಅಸಹ್ಯ ಅಸಹ್ಯವಾಗಿ ಒಂಥರ ಸೋಷಿಯಲ್ ಮೀಡ್ಯಾದಲ್ಲಿ ವೀಡಿಯೋ ಮಾಡ್ಕೊಳಕ್ಕೆ 100 ಜನ, ಹಿಂದೆ ಓಡಾಡೋಕೆ 100 ಜನ, ಅವನು ಹಾಗೆ ಮಾಡ್ದ ಹೀಗೆ ಮಾಡ್ದ, ನಾನು ಅಲ್ಲೋಗಿದ್ದೆ, ನಾನು ಇಲ್ಲೋಗಿದ್ದೆ, ಇವನ್ನೆಲ್ಲ ಹೇಳ್ಕೊಂಡು ವೀಡಿಯೋ ಮಾಡಿಕೊಂಡು ಈ ಸೋಷಿಯಲ್ ಮೀಡಿಯಾ ಅನ್ನೋದಿದೆಯಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಒಂದು ಯೂಟ್ಯೂಬರಾಗಿ ಹೇಳ್ತಿದ್ದೀನಿ, ಸಾಕಾಗೋಗಿದೆ. ಯಾಕಪ್ಪ ಅಂತ ಹೇಳಿದರೆ ಒಂದು ಯೂಟ್ಯೂಬಲ್ಲೇ ತಗೊಳ್ಳಿ, ಒಂದು ಒಳ್ಳೆ ವೀಡಿಯೋ ಮಾಡಾಕಿದರೆ ಅವ್ರ ಜೀವನಕ್ಕೆ ಅದರಿಂದ ಏನೋ ಉಪಯೋಗ ಇದೆ ಅಂತ ಹೇಳಿದರೆ ಯಾರೂ ನೋಡಲ್ಲ, ಯಾರೂ ಅದನ್ನು ಓಪನ್ ಕೂಡ ಮಾಡಲ್ಲ, ಓಕೆನಾ? ಈ ರೀತಿ ಏನಾದರೂ ಒಂದಿತ್ತು ಒಂದು ತಮ್ಮೇಲೆ ನೋಡಿದರು ಅಂದರೆ ಆಟೋಮೆಟಿಕಲಿ ಓಪನ್ ಮಾಡ್ತಾರೆ, ಗಂಟೆ ಗಂಟೆ ನೋಡ್ಕೊಂಡು 3-4 ಸತಿ ನೋಡ್ಕೊತ ಕೂತ್ಕೊಂತಾರೆ. ಸೊ ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಿಜವಾಗ್ಲೂ ಸರಿ ಕಾಣ್ತಾ ಇಲ್ಲ. ಇದನ್ನು ಎಲ್ಲರೂ ಇಲ್ಲಿಗೆ ಸ್ಟಾಪ್ ಮಾಡಿಬಿಡಿ. ನಾನು ಹೇಳೋಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಬಂದಿರೋದು ಇದು. ಇವಳೇನಪ್ಪ ಅವಳ ಬಗ್ಗೆ ಹೇಳ್ತಾಳೆ, ತಾನೇ ಅವಳ ಬಗ್ಗೆ ಹೇಳ್ಕೊಂತ ಕುತ್ಕೋಬೋದು ಅನಿಸುತ್ತೆ. ಸೊ ನಾನು ಹೇಳಕ್ಕೆ ಬಂದಿದ್ದಿಷ್ಟೇ, ಎಲ್ಲರ ಲೈಫಲ್ಲೂ ಆಗುತ್ತೆ ಕಿಪ್ಪಿ ಕೀರ್ತಿ ಅವರೇ. ಸೊ ನಿಮಗೆ ಈ ವಿಡಿಯೋ ಮುಟ್ಟೋದಿಲ್ಲ ಬಿಡಿ, ಯಾಕೆ ಅಂದರೆ ಬೇರೆಯವ್ರಿಗೆಲ್ಲ ನಾನು ಕೆಲವೊಬ್ಬರಿಗೆ ಈ ವಿಡಿಯೋ ಎಲ್ಲಿವರೆಗೂ ರೀಚ್ ಆಗುತ್ತೋ ಗೊತ್ತಿಲ್ಲ. ಸೊ ಆದರಂತೂ ಇಷ್ಟೇ ಯೋಚನೆ ಮಾಡಿ, ದಯವಿಟ್ಟು ಅದನ್ನು ಆದಷ್ಟು ಅವಾಯ್ಡ್ ಮಾಡಿ. ಆ ರೀತಿ ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಲವ್ ವಿಚಾರಗಳಾಗಿರ್ಬೋದು, ಈ ಥರ ಮ್ಯಾಟ್ರುಗಳೆಲ್ಲ ಬಿಟ್ಟಾಕಿ. ಅವ್ರವ್ರ ಪರ್ಸ್ನಲ್ ಲೈಫ್ ಅವ್ರಿಗೆ ಬಿಟ್ಟಿದ್ದು ರೀ. ಇದು ಒಂದು ನಾವು ಫೇಮಸ್ ಮಾಡೋಕ್ಕೋಸ್ಕರ ನಾವು ಅದು ಹಾಕ್ಕೊಳೋದು, ಇದನ್ನು ಹಾಕ್ಕೊಳೋದು, ಅವು ಬ್ರೇಕಪ್ ಆಯಿತು, ಇವಳು ಬ್ರೇಕಪ್ ಆಯಿತು, ಅವನ್ನೆಲ್ಲ ಹಾಕ್ಕೊಂಡು ನಾವು ಫೇಮಸ್ ಆಗೋ ಅವಶ್ಯಕತೆ ಇಲ್ಲ ಅಲ್ವಾ? ಈ ವಿಡಿಯೋ ನೋಡಿ ಯಾರೇನು ತಪ್ಪು ತಿಳ್ಕೊತೀರೋ ಗೊತ್ತಿಲ್ಲ. ಸೊ ನನಗೆ ಅನಿಸ್ತು ಕಿಪ್ಪಿ ಕೀರ್ತಿ ಇಷ್ಟೇ, ಇನ್ನು ಅವಳು ವೀಡಿಯೋ ಮಾಡ್ತಿರೋರ್ಗೂ ಇಷ್ಟೇ, ಅದೊಂದು ಮ್ಯಾಟ್ರೇ ಅಲ್ಲ. ಅವಳು ಒಂದು ಏನೋ ಒಂದು ಅವ್ನು ಲವ್ ಮಾಡ್ದ, ನಾಟಕ ಆಡೋದ ಅಂತ ಅದನ್ನೇ ಒಂದು ದೊಡ್ಡ ವಿಚಾರ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ. ಇನ್ನು ಪ್ರಪಂಚದಲ್ಲಿ ಯಾರ್ಯಾರು ಎಷ್ಟೆಷ್ಟು ನೋವು ಅನುಭವಿಸ್ತಾ ಇಲ್ಲ ಹೇಳಿ. ಲವ್ ಒಂದೇ ಜೀವನ ಇಲ್ಲ. ಹೆಣ್ಮಕ್ಳಾಗಿರ್ಬೋದು, ಹೆಣ್ಮಕ್ಳು ಪರ ಹೇಳಿದರೆ ಎಂತೆಂಥ ಕಷ್ಟನೇ ಅನುಭವಿಸ್ತಾ ಇದ್ದಾರೆ. ಲವ್ ಫೇಲ್ ಆಗಿರೋರು ಎಷ್ಟು ದಿನ, ಮದುವೆನೇ ಫೇಲ್ ಆಗಿರೋರು ಎಷ್ಟು ದಿನ, ಮದುವೆ ಆದಮೇಲೆ ಜೀವನನೇ ಎಕ್ಕುಟ್ಟೋಗಿರೋರು ಎಷ್ಟು ಜನ, ಇನ್ನು ಲೈಫೇನೆ ಮಾಡೋಕ್ಕಾಗಲ್ಲ ಅನ್ನೋರು ಎಷ್ಟು ಜನ, ಲೈಫ್ ಏನು ದಿಪ್ತೆಪ್ಪಿ ಹೋಗಿರೋರು ಎಷ್ಟು ಜನ. ಯಾರು ಬಂದು ಈ ರೀತಿ ಸೋಷಿಯಲ್ ಮೀಡ್ಯಾದೆಲ್ಲ ಹೇಳ್ಕೊಂತ ಕೂತ್ಕೊಂಡಿದ್ರೆ ಸೋಷಿಯಲ್ ಮೀಡಿಯಾದವರಿಗೆ ಹಾಕೋಕ್ಕೆ ಒಂದು ಜಾಗನೇ ಇರ್ತಿರ್ಲಿಲ್ವೇನೋ ಗೊತ್ತಿಲ್ಲ. ಸೊ ಇಷ್ಟೇ, ಈ ಮ್ಯಾಟ್ರ್ ಇಲ್ಲಿಗೆ ಬಿಟ್ಬಿಡಿ. ಆದಷ್ಟು ಅವಳಿಗೆ ಅಕಸ್ಮಾತ್ ಯಾರಾದರೂ ಕಿಪ್ಪಿ ಕೀರ್ತಿ ಏನಾದರೂ ಗೊತ್ತಿದ್ದರೆ ಆದಷ್ಟು ಇದನ್ನು ಸ್ಟಾಪ್ ಮಾಡೋಕ್ಕೆ ಹೇಳಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಪ್ಪ. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಲೈಫಲ್ಲಿ ಜನ ಏನೇನೋ ಕಳ್ಕೊಂಡಿದ್ದಾರೆ. ಸೊ ಈ ಬ್ರೇಕಪ್ ಆಗಿದೆ ಅಂತ ಅಯ್ಯೋ ಶಿವ ಶಿವ ಸಾಕಾಗೋಯ್ತಪ್ಪ ನನಗೆ. ಸೋಷಿಯಲ್ ಫೋನೇ ಓಪನ್ ಮಾಡೋಕ್ಕಾಗ್ತಾಯಿಲ್ಲ.